ಹಾಯ್ ಗೆಳೆಯರೇ ಗೆಳೆಯರಿದು Classic three fifty bike second hand ಮಾರಾಟಕ್ಕಿದೆ, royal Enfield. ಈ ವಿಡಿಯೋದಾಗ ಅದರದ ಮಾಡಲ, ಎಷ್ಟನೇ ಓನರ, ಲೊಕೇಶನ, ರೇಟ ಮತ್ತು ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ಕೆ ಇಪ್ಪತ್ತ್ಮೂರು ಟ್ಯಾಕ್ಟರ್ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ Royal Enfield Bullet three fifty Classic bike second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ, ಸಿಂಗಲ್ ಓನರ, ಲೊಕೇಶನ್ ಶಿವಮೊಗ್ಗ. ಗಾಡಿ ಮಾತ್ರ ಒಂದು ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ. ಗಾಡಿ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಪ್ರೈಸ್ದಾಗ ಸ್ವಲ್ಪ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಬುಲೆಟ್ ಖರೀದಿ ಮಾಡ್ಬೋದು. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ. ಶಿವಮೊಗ್ಗಕ್ಕೆ ಹೋಗಿ ಗಾಡಿ ನೋಡ್ಬೋದು. ಕಂಡೀಷನ್, ಟ್ರಯಲ, ಪೇಪರ್ಸ್ ನೋಡಿ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವ second hand bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೇವೆ. ಗೆಳೆಯರಿ, ಚಾನೆಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಅರ್ಧಂಬರ್ಧ ವಿಡಿಯೋ ನೋಡ್ರಿ, ನಿಮಗೇನು ದಯವಿಟ್ಟು ಅರ್ಥ ಆಗಂಗಿಲ್ಲ. ಇದು ರಾಯಲ್ ಎನ್ಫೀಲ್ಡ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ, ಸಿಂಗಲ್ ಓನರ, ಲೊಕೇಶನ್ ಶಿವಮೊಗ್ಗ, ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಗಾಡಿ ಪೇಪರ್ಸ್ ಎಲ್ಲ ಆಲ್ ಓಕೆ ಅದಾವ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರು ಒಂದು ಲಕ್ಷದ ಎಂಬತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರೇ, ಇದು ಕೂಡ Bullet Classic three fifty bike second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಎಂಟು ಹದಿನೆಂಟು ಮಾಡಲ್ ಐತಿ. ಕೆ ಇಪ್ಪತ್ತಾರು ಪಾಸಿಂಗ್ ಐತಿ. ಮತ್ತು ಲೊಕೇಶನ್ ಹುಬ್ಳಿ. ಗೆಳೆಯರು, ಬರೀ ಸಿಂಗಲ್ ಓನರ್ ಗಾಡಿ ಮತ್ತು ಬರೀ ಮೂವತ್ತೆಂಟು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಮತ್ತು ಇನ್ಸೂರೆನ್ಸ, ಗಾಡಿ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ವೈಟ್ ಕಲರ ಬುಲೆಟ್ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಭಾಳಷ್ಟು ಜನಕ್ಕೆ ಇದು ಕಲರ್ ಇಷ್ಟ ಆಗಬಹುದು.
ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಮತ್ತು ಗೆಳೆಯರೇ, ಈ ಚಾನಲ್ದಾಗ ಇಂಥವು ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ನೀವು ಭೀ ಮಾರಾಟ ಮಾಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ರಿ. ಹಾಗೆ ನಮ್ಮ ಕೆ ಇಪ್ಪತ್ತ್ಮೂರು ಟ್ಯಾಕ್ಟರ್ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಗೆಳೆಯರದ Bullet three fifty Classic bike second hand ಮಾರಾಟಕ್ಕಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟು ಎಂಡ್ ಐತಿ ಮತ್ತು ಸಿಂಗಲ್ ಓನರ, ಮೂವತ್ತೆಂಟು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಇನ್ಶೂರೆನ್ಸ್ ರನ್ನಿಂಗ್ ಐತಿ, ವೈಟ್ ಕಲರ್ ಐತಿ, ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಅದಾವ. ಮತ್ತು ಇದ್ರ ಬಗ್ಗೆ ನಿಮಗೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿರಿ. ಹುಬ್ಳಿಗೆ ಹೋಗಿ ಗಾಡಿ ನೋಡಿರಿ. ಪ್ರೈಸ್ ಏನು ಹೇಳ್ಯಾರ ಅಂದ್ರೆ ಎರಡು ಸಾವಿರದ ಹದಿನೇಳು ಹದಿನೆಂಟು ಮಾಡಲ್ಗ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆತಂದ್ರೆ ತೊಗೊಳ್ರಿ. ಹಾಯ್ ಗೆಳೆಯರೇ, ಗೆಳೆಯರದ ಬಜಾಜಿ ಕಂಪ್ನಿಯ N S two hundred bike ಮಾರಾಟಕ್ಕಿದೆ. ಈ ವಿಡಿಯೋ ಈ ವಿಡಿಯೋದಾಗ ಕೂಡ ಇದ್ರದ ಮಾಡಲ, ರೇಟ, ಎಷ್ಟನೇ ಓನರ, ಲೊಕೇಶನ, ಮೊಬೈಲ್ ನಂಬರ ಮತ್ತು ಅದ್ರದ್ದು ಏನೇನು ಪೇಪರ್ಸ್ ಅದಾವೋ ಇಲ್ಲೋ ಇದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಬಜಾಜಿ ಕಂಪನಿಯ N S Pulsar two hundred bike second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ನವೆಂಬರ. ಗೆಳೆಯರದ ಸಿಂಗಲ್ ಓನರ್ ಬೈಕ್ ಐತಿ ಮತ್ತು ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಬರೀ ಜಸ್ಟ್ ಐದುನೂರ ನಲವತ್ತೊಂಬತ್ತು ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ನೀವು ಎನ್ ಎಸ್ ಟು ಹಂಡ್ರೆಡ್ ಹೊಸ ತೊಗೊಳೋದ್ರ ಈ ಬ ಈ ಬೈಕ್ ಒಮ್ಮೆ ಹೋಗಿ ನೋಡ್ಬೋದು. ಮತ್ತು ಮಹಾರಾಷ್ಟ್ರ ಪಾಸಿಂಗ್ ಐತಿ, ಲೊಕೇಶನ್ ಮುಂಬೈ ಅಂತ ಹೇಳ್ಯಾರ. ಮುಂಬೈದಾಗ ಈ ಬೈಕ್ ನಿಮ್ಗೆ ನೋಡಕ್ಕೆ ಸಿಗ್ಬೋದು. ಸ್ವಲ್ಪ ದೂರ ಆಕೈತಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಿ ನೋಡಿ ತೊಗೊಳೋದ್ರ ಖರೀದಿ ಮಾಡ್ಬೋದು. ಮತ್ತು ಇಲ್ಲಿ ಫೋನ್ ಹಚ್ಚಿ ಅವ್ರಿಗೆ ಫೋನ್ಯಾಗ ಯಾವುದೇ ರೀತಿ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರಾಗೂ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡ್ಕೊಳ್ರಿ ಗೆಳೆಯರೇ. ಅಕಸ್ಮಾತ್ ನೀವು ಮೋಸ ಹೋದರೆ ನಾವು ಏನೂ ಜವಾಬ್ದಾರಲ್ಲ. ನಿಮಗೆಲ್ಲ ಈ ವಿಡಿಯೋದಾಗ ಮಾಹಿತಿ ಹೇಳಿಕೊಟ್ಟಿರ್ತೀನಿ. ಅಕಸ್ಮಾತ್ ಅಷ್ಟು ಮೀರಿ ನೀವು ಆನ್ಲೈನ್ ಪೇಮೆಂಟ್ ಕೂಡ ಮಾಡಿ ಮೋಸ ಹೋದರೆ ನಾವೇನೂ ಜವಾಬ್ದಾರಲ್ಲ.
ಮತ್ತು ನಿಮ್ಮ ಗೆಳೆಯರಂಥ ಗಾಡಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕಳ್ತ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರೇ, ಈ ವಿಡಿಯೋದಾಗ ಮೂರು ಗಾಡಿ ಹಾಕೀನಿ. ಎರಡು ರಾಯಲ್ ಎನ್ಫೀಲ್ಡ್ ಅದಾವ, ಒಂದು ಎನ್ ಎಸ್ ಟೂ ಹಂಡ್ರೆಡ್ ಐತಿ. ಮೂರು ಥರದ್ದು ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಮೊಬೈಲ್ ನಂಬರ್ದವು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮೊಬೈಲ್ ನಂಬರ್ಗಳೆಲ್ಲ ಮೂರು ಥರದ್ದು ಡಿಸ್ಕ್ರಿಪ್ಷನ್ದಾಗ ಅವ್ರ ಹೆಸರು ಹಾಕಿ ಹಾಕಿರ್ತೀನಿ. ನೀವು ತೊಗೊಳಾರ್ದ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ಅಲ್ಲಿ ಮೊಬೈಲ್ ನಂಬರ್ ಹಚ್ಚಿ ಅವ್ರ ಲೊಕೇಶನ್ಗೆ ಅದಾರಲ್ಲ ಮನ್ಯಾಗ ಮಾಲಕರು ಕೇಳ್ಕೊಂಡು ಹೋಗಿ ಭೇಟಿಯಾಗಿ ಗಾಡಿಗಳನ್ನು ಖರೀದಿ ಮಾಡ್ಬೋದು. ಇದು ಎನ್ ಎಸ್ ಟು ಹಂಡ್ರೆಡ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರ ನವೆಂಬರ್ ಮಾಡಲ್ ಐತಿ. ಒಂದು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ಮೂರು ಬೈಕ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ.